ಚಪ್ಪಾಳೆ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ತುಂಬಾ ಜೋಶಲ್ಲಿಗಿರಾ ಎಲ್ರು ನೋಡೋದಕ್ಕೆ ಖುಷಿ ಆಗತ್ತೆ ಈ ಕಾರ್ಯಕ್ರಮಕ್ಕೆ ಬಂದ ತಕ್ಷಣ ಕನ್ನಡದ ಹಾಡುಗಳು ಜೋರಾಗಿ ಕೇಳಿಸ್ತಾ ಇತ್ತು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಕನ್ನಡ ಅನ್ನೋದು ಎದ್ದು ಕಾಣಿಸ್ತಾ ಇದೆ ಅದೇ ನನಗೆ ತುಂಬಾ ಸಂತೋಷ ಆಗ್ತಿರೋದು ಇಂಟ್ರೊಡ್ಯೂಸ್ ಮಾಡ್ಬೇಕಾಗಿಲ್ಲ ಪ್ರತಿಯೊಬ್ಬರಿಗೂ ಗೊತ್ತು ಕನ್ನಡ ಬಗ್ಗೆನು ನಮಗೆ ಹೇಳ್ಬೇಕಾಗಿಲ್ಲ ಅಂತ ಅನ್ಸುತ್ತೆ ಬೆಳಗ್ಗೆ ಎದ್ದಾದ್ರಿಂದ ಹಿಡಿದು ರಾತ್ರಿ ಹೊರತು ನಾವು ಒಂದಲ್ಲ ಒಂದು ಆ್ಯಪ್ ಬಳಸ್ತಾನೆ ಇರ್ತೀವಿ ಕೆಲವರು ಏಳಕ್ಕೂ ಕೂಡ ಒಂದು ಆ್ಯಪ್ ಇಟ್ಕೊಂಡಿರ್ತಾರೆ ನೀರ್ ಕುಡಿಯೋದಕ್ಕೆ ನೆನ್ಪು ಮಾಡೋದಕ್ಕೆ ಆಪ್ ಇಟ್ಕೊಂಡಿರ್ತಾರೆ ಮನೆಯಿಂದ ಹೊರಬೇಕು ಹೊರಗಡೆ ಹೋಗ್ಬೇಕಾದ್ರೆ ಹೋಗ್ಬೇಕು ಅಂತಂದ್ರೆ ಜಿ ಪಿ ಎಸ್ ಬೇಕು ನಮ್ಗೆ ಏನಾದ್ರೂ ಪೇ ಮಾಡ್ಬೇಕು ಅಂದ್ರೆ ಆ್ಯಪ್ ಬೇಕು ಯಾವ್ದಕ್ ಬೇಕಾಗಿಲ್ಲ ಹೇಳಿ ಸೊ ಹೀಗೆ ನಾವು ಪ್ರತಿದಿನ ಯಾರ್ಯಾರಿಗೆ ನಾವು ದುಡ್ಡು ಮಾಡಿಕೊಡ್ತಿರ್ತೀವೋ ಎಷ್ಟು ಜನರ ಯಶಸ್ವಿ ಕಾರಣ ಆಗ್ತಿರ್ತಿವೋ ನಮಗೆ ಗೊತ್ತಿಲ್ಲ ಆದ್ರೆ ನಮಗೆ ಗೊತ್ತಿರುವಂತಹ ಕನ್ನಡಿಗರೇ ಒಂದು ಆಪ್ ಅನ್ನು ನಾವು ಸೃಷ್ಟಿ ಮಾಡಿರುವಾಗ ನಮ್ಮ ನಮ್ಮದಂತ ತಂದಿರುವಾಗ ಅದು ನಮಗೆ ಅಗತ್ಯ ಇರುವಾಗ ನಾವು ಯಾಕೆ ಅವರಿಗೆ ಸಪೋರ್ಟ್ ಮಾಡಬಾರ್ದು ಮಾಡಲೇಬೇಕಲ್ವಾ ಹಾಗೆ ವಿಶ್ವಾಸ ಪೇ ಹೊಸ ಆಪ್ ಆಗಿ ಇವತ್ತು ಲಾಂಚ್ ಆಗಿದೆ ಮತ್ತೆ ವಿಶ್ವಾಸ ಅವರ ಬಗ್ಗೆ ನಾವು ಭೇಟಿ ನೋಡಿದಾಗ ಬಹಳ ಸಂತೋಷ ಆಯಿತು ನಮ್ಮವರೇ ಇಲ್ಲೇ ನಮ್ಮ ಹತ್ತಿರದ ಕ್ರಿಯಾಪಟ್ಟಣದಲ್ಲಿ ಹುಟ್ಟಿ ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಈಗ ಹೊಸ ಹೊಸ ಯೋಜನೆ ಯೋಜನೆಗಳ ಮೂಲಕ ಬರ್ತಿದ್ದಾರೆ ನಿಮ್ಮೆಲ್ಲ ಯೋಜನೆಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಇನ್ನೊಂದು ನಾನು ಮುಖ್ಯವಾಗಿ ಗುರುತಿಸಿದ್ದು ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಲ್ಲಿ ನಾನು ಒಬ್ಬ ಹೆಣ್ಮಕ್ಳಾಗಿ ಕರೆದಿರೋದ್ರಿಂದ ಹೆಣ್ಮಕ್ಳ ಪರವಾಗಿ ನಾನು ಹೇಳೋದಾದ್ರೆ ಎಷ್ಟೋ ಜನ ನಿಮ್ಮ ಕಂಪನಿಯವರಿಗೆ ಹುಡುಗಿರು ಅಂತ ಕಾಣಿಸುತ್ತೆ ಸುಮಾರು ಜನ ಕೆಲಸ ಕೊಟ್ಟಿದ್ದೀರಾ ಮತ್ತೆ ನೀವು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡುವಾಗ ನಿಮ್ ತಾಯಿಯವ್ರನ್ನ ಕಲ್ಸಿದ್ರಿ ಅಂತ ಅನ್ಕೋತೀನಿ ಹೆಣ್ಮಕ್ಳು ಮತ್ತೆ ತಾಯಿಯ ಬಗ್ಗೆ ಪ್ರೀತಿ ಗೌರವ ಧನ್ಯವಾದ ಈ ಕಾರ್ಯಕ್ರಮಕ್ಕೆ ನನ್ನನ್ನ ಕಲ್ಸಿದ್ದಕ್ಕೂ ಕೂಡ ಸಂತೋಷ ಆಯ್ತು ನೀವು ಹೀಗೆ ತುಂಬಾ ದೇಶದ ರಾಷ್ಟ್ರ ಮಟ್ಟದಲ್ಲಿ ಬೆಳಿರಿ ನಿಮ್ಮೆಲ್ಲ ಸಾಧನೆ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಇವತ್ತೇ ನೀವೆಲ್ಲರೂ ಕೂಡ ವಿಶ್ವಾಸ ಸುಂದರವಾದ ಹೆಸರು ನಿಮ್ಮ ಹೆಸರಲ್ಲೂ ಕೂಡ ವಿಶ್ವಾಸದ ಹೆಸರಿದೆ ಹಾಗಾಗಿ ಈ ಆ್ಯಪ್ ನ ವಿಶ್ವಾಸ ಇಟ್ಟು ಈ ಆ್ಯಪ್ ಮೇಲೆ ವಿಶ್ವಾಸ ಇಟ್ಟು ಗೆಲ್ಲಿಸ್ಕೊಡಿ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ